ಇನ್ನೊಂದೆರಡು ದಿನ ಬಿಟ್ಟು ಬಂದು ಮಾತಾಡಿ ನೋಡ್ತೀನಿ.
ಅನು ಅಭಯ್ ಕಾಣವಲ್ರ. ಹ್ಮ್ ಹೊರಗಡಕತ್ತೀರ ಮಕ್ಕಳ, ನನ್ನ ಪ್ರೀತಿ ಮಕ್ಕಳ. ನಾನ್ ಏನ ಅನ್ಕೊಂತೀನಿ, ಅದೇನ ಆಗಾಕುಂತತಿ. ನಂಗರ ಮಾಡಿ ನನ್ನ ಮಗಳನ್ನ ಈ ರಾಜನ ಗೌಡಗ ಮದ್ವಿ ಮಾಡ್ಬೇಕಂತೇಳಿ ಎಷ್ಟು ದಿನ ಆತ ಪೇಚಾಡಾಕುಂತ ಏನಾರ ಒಂದ್ ಏನಾರ ಒಂದ್ ಅಡ್ಡಿ ಆತಂಕ ಬಂದ ಬಿಡ್ತತಿ. ಆದ್ರೂ ಏನು ಮುಂದೆ ನಾನು ಸುಮ್ಮನೆ ಇದ್ರ ಕೆಲಸ ಆಗುದಿಲ್ಲ. ಹೊದಕ ಅಂತಾಳ ನಮ್ಮ ಮಂದಾಕಿನಿ, ಯವ್ವ ನೀನ್ ಕುಟ್ಟು ಹೋದ್ರ ನನ್ನ ಮದುವೆ ಆಗುದಿಲ್ಲ ಅಂತ. ನನ್ನ ಮಗಳು ಹೇಳದ ಬರೋಬ್ಬರಿ ಐತಿ. ಇನ್ ಇಪ್ಪತ್ ದಿನ ಈ ಅಂತರದ ಕೆಲಸ ಮುಗಿತೈತಿ. ಮರನೇ ದಿನ ಅಮಾಸೆ ಐತಿ. ಅಮಾಸೆ ದಿನ ಹೋಗಿ ಆ ಒಂದು ವಸ್ತುನ ತಂದು ಕಟ್ಟಿದ್ನಿ ಅಂದ್ರ ಮನ್ಯಾಗ ಈ ರಾಜನಗೌಡ ಏನ ಹ್ಮ್ ಅವ್ರಪ್ಪಿದ್ರು ನಾ ಹೇಳ್ದಂಗ ಕೇಳ್ತಿದ್ದ. ಆಗ್ಲಿ ಆಗ್ಲಿ, ಇಷ್ಟ ವರ್ಷಕ್ಕಾದೇನಂತ ಇನ್ ಇಪ್ಪತ್ ದಿನ ಯಾವ ಲೆಕ್ಕ ಚಿಟ್ಕಿ ಹೊಡೆದಾಗ ಬರ್ತತಿ. ಮುದಿ ಮೂಳಿ ಇಲ್ಲ ನಿಂತೀಯ, ನಿನಗ ಬರಬ್ಬರಿ ಮುಹೂರ್ತ ಇಟ್ಟೇನಿ. ಇನ್ ಇಪ್ಪತ್ ದಿನದ ನಂತರ ಆ ಅಂತರದ ಶಕ್ತಿ ಮುಗಿತೈತಿ. ಇಪ್ಪತ್ತೊಂದನೇ ದಿನ ನಿನ್ನ ತಿಥಿ ಮಾಡ್ತೀನಿ. ನಾನ್ ಅನ್ಕೊಂಡಿದ್ದ ಮಾಡೇ ಮಾಡ್ತಾನಿ. ಅಂದಂಗ ಈ ರಾಜನ್ ಗೌಡನ್ ಹೆಂಡತಿ ಲಕ್ಷ್ಮವನ ಬಂಗಾರ ಬಾಳ ಇತ್ತ. ತುಂಬಿದ್ರ ಒಂದು ಕೊಡ ತುಂಬ್ತಿತ್ತ. ಹೂವ, ಟೀಕಿ, ಚಪ್ಲಾರ, ಪದುಕುತ್ಸರ, ಪಾಟ್ಲಿ, ಬಿಲುವಾರ, ಜುಲುಪೆ ಹೂವು, ಕಿವ್ಯಾನು ಹೂವು, ಮೂಗ್ನೆ ನತ್ತ, ಎರಡು ಕೈಯಾಗ ಇಪ್ಪತ್ತಿಪ್ಪತ್ತು ತೊಲಿವು ಬಾಜು ಬಂದ, ಸೊಂಟಕ್ಕ ಬಂಗಾರದ್ದು ಡಾಬ, ಹತ್ತು ಬಳ್ಳಾಗ ಹತ್ತು ಉಂಗ್ರ. ಇಷ್ಟೆಲ್ಲ ಬಂಗಾರನ ಸಾಯಕ್ಕಿಂತ ಮುಂಚೆ ಎಲ್ಲಿಟ್ಟು ಸತ್ತಾಳ ಏನ ತಾಯಿ? ಎಷ್ಟು ಹುಡುಕ್ತೇನಿ ಒಟ್ಟ ಸಿಗ್ವಲ್ದ. ರಾಜನ್ ಗೌಡನ್ ಕೋಲ್ಯಾಗ ಇಟ್ಕಿಟ್ಟಾಳ ಏನ? ಒಮ್ಮೆ ಬೇಷಂಗ ಹುಡುಕಿ ತೆಗಿಬೇಕು, ಏನೇನ್ ಇಟ್ಟಾಳ ಏನಿಲ್ಲ ಅಂತ. ಈ ಸುಂದ್ರಿನ ಕೇಳಿದ್ರೆ ಏನಾರ ಒಟ್ಟು ಈ ಸಯ ಗೊತ್ತಾಕತೆ ಏನ? ಸುಂದ್ರಿ ಓರಿ ಅಮ್ಮವ್ರ, ಸುಂದ್ರವ್ವ ಬಾರ ಯವ್ವ ಇಲ್ಲಿ. ಏನ್ರಿ ಅಮ್ಮವ್ರ? ಏನಿಲ್ವಾ ಸುಂದ್ರವ್ವ, ನಿನ್ನ ನೋಡಿದ್ರ ನನಗ ಹಸಿದ ಹೊಟ್ಟೆ ತುಂಬತತಿ ನೋಡು. ಯಾಕಂದ್ರ ಸುಂದ್ರವ್ವ, ನನ್ನ ಮದ್ವೆಯಾಗು ನಿಮ್ಮವ್ವ ಒಗ್ರ ಕೆಲಸ ಮಾಡಿಲ್ಲ ಮನ್ಯಾಗ. ಹ್ಮ್ ನಮ್ಮಪ್ಪ ಖುಷಿಗೆ ಅಕ್ಕಿಗೆ ಎರಡ್ ಬಳಿನ ಮಾಡಿಸ್ಕೊಟ್ಟ. ಹೌದನ್ರಿ ಯವ್ವ ಸುಂದ್ರವ್ವ? ಏನ್ ಕೇಳ್ತೀಯವ್ವ ಹಳೆ ಮಂದಿ, ನಮ್ಮಪ್ಪನು ಹಂಗ ಇದ್ನ ಯವ್ವ, ದಾನ್ಸೂರ್ ಕಾರಣ. ನಿಮ್ಮವ್ವರ ಏನು ನಡ್ಕೊಳಕ ಬಾರಿ ಚಲೋ ಹೆಣ್ಮಗಳ, ಕೈ ಬಾಯಿ ಗಣ ಸುದ್ದ. ಈ ಮುದುಗಳ್ಳಿ ಬ್ಯಾರೆದರ್ನ ಹೊಗಳಿದ್ದು ಇವತ್ತಿಗೆ ನೋಡಿಲ್ಲ. ಹೊಗಳ ಕುಂತಾಳಂದ್ರ ಈ ಸುಂದ್ರಿಯಿಂದ ಈಕಿಗೇನ ಕೆಲಸ ಆಗುದೈತಿ. ಅದಕ್ಕ ಈ ನಮನಿ ರೀಲ್ ಬಿಡಾಕ್ ಕುಂತಾಳ. ಹೌದ್ರಿ, ನಮಗಂತ್ರು ಬ್ಯಾರೆದರ ಮನಿ ಅನ್ಸಂಗೇ ಇಲ್ಲ. ನಮ್ಮ ಮನ್ಯಾಗ ನಾವ್ ಅದೇವೆ ಏನ ಅನಸ್ತತಿ ಅನಸ್ತತ್ವ. ಯಾಕಿಲ್ಲ, ಈ ಮನೆ ಅಂದು ಸಾಮಾನ ಎಲ್ಲಿರ್ತಾವು ಏನು ಎಲ್ಲ ಗುರ್ತೈತ್ವೆ. ನೀನು ಈ ಮನ್ಯಾಗ ಆಳಿದ್ದಂಗ ಯಾವತ್ತೂ ಇಲ್ಲ. ಈ ಮನಿ ಯಜಮಾನಿಗೆ ನೆನಪಿರುದಿಲ್ಲ ಯಾ ಸಾಮಾನ ಎಲ್ಲೈತೆ ಅನ್ನೋದು ಅಂತ ಕುತ್ಕೊಂಡು ನಿನಗೆಲ್ಲ ದ್ಯಾಸ ಇರ್ತೈತ್ವ. ಅಷ್ಟು ಹೊತ್ಕೊಂಡು ನಮ್ದನ್ನಂಗ ಮಾಡ್ತಿರಲ್ಲ, ಅದು ಮುಖ್ಯ. ಏನ್ ಕಟ್ಕೊಂಡು ಹೋಗತ್ರಿ ಮನುಷ್ಯ ಹೋಗ ಮುಂದ ಚಲೋ ಕೆಟ್ಟ ಯಾಡ್ ಬರ್ತಾವ. ಹೌದ್ ಬಿಡ ಸುಂದ್ರವ್ವ, ಏನೈತಿ ಅಂದಂಗ ಸುಂದ್ರಿ, ಏಸ್ ಮಕ್ಳು ನಿನಗ? ಎಲ್ ಬಿಡ್ರಿ ಅಮ್ಮ ಅವ್ರ, ಯಾಕ ಮಕ್ಕಳ ಆಗವಲ್ಲವ್ರಿ. ಎಷ್ಟೊಂದು ದೇವ್ರು ದಿಂಡ್ರು ದವಾಖಾನಿ ಮದ್ದು ಗುಳಿಗೆ ಔಷಧ ಎಲ್ಲ ಮುಗೀತ್ರಿ ಅಮ್ಮವ್ರ. ಯಾಕ ದೇವ್ರು ನನ್ನ ಮೇಲೆ ಕೃಪೆನ ಮಾಡುವಲ್ಲ? ಹಣೆ ಬಾರ್ದಾಗ ಮಕ್ಕಳನ್ನ ದೇವ್ರು ಬರ್ದಾನ ಏನಿಲ್ಲ, ದೇವ್ರ ಬಲ್ಲರಿ. ಅಯ್ಯ ಹುಚ್ಚಿ, ಹಂಗ್ಯಾಕಂತೀಯ ಯವ್ವ? ನಿಮ್ಮಂತರು ಒಳ್ಳೆ ಜನಕ ಒಳ್ಳೇದಾಕತಿ, ಸುಮ್ನಿರು. ಯಾಕಾಗೋದಿಲ್ಲ ಮಕ್ಕಳು, ಹಿಂದಿಲ್ದ ನಾಳೆ ಆಗಾಕವ. ಏನ್ ವಯಸ್ಸಾಗಿ ಬಿಡುವ, ವಯಸ್ಸು ಮಿಕ್ಕೇತಿ ಅನ್ನಂಗಿಲ್ಲ, ಏನಿಲ್ಲ. ಎಲ್ಲ ನಿಮ್ಮ ಆಶೀರ್ವಾದ, ನನ್ನ ಆಶೀರ್ವಾದ ಸದಾ ನಿನ್ನ ಮೇಲೆ ಇರ್ತೈತಿವ. ಸುಂದ್ರವ, ಹಂಗ ನಿನ್ನ ಒಂದು ಮಾತು ಕೇಳ್ಬೇಕಾಗಿತ್ವ, ಅದಕ್ಕ ಕರದ್ನಿ. ಮಾತ್ರ ಅಮ್ಮವ್ರ, ಏನ್ ಕೇಳ್ರಿ? ಏನಿಲ್ಲ ಬಿಡ ಸುಂದ್ರವ, ಅಂದ್ರ ನಮ್ಮ ರಾಜನ್ ಗೌಡನ ಮಗಳು ದೊಡ್ಡದಾತ ಬೇನ, ಹಂಗು ಎರಡನೇ ಮದ್ವೆ ಮಾಡ್ಬೇಕಂದು ಕನ್ಯೆನ ನೋಡಕ್ ಕುಂತೇವೆ. ಮತ್ತ ನಮ್ ಲಕ್ಷ್ಮ ಒಂದು ರಗಡ ಬಂಗಾರ ಇತ್ತ ಯವ್ವ, ಅದಕ್ಕ ನಾಳೆ ಮತ್ತ ಇನ್ನೊಬ್ಬಕಿನ್ನ ಮದ್ವೆ ಮಾಡಿ ಕರ್ಕೊಂಡ್ ಬಂದ್ವಿ ಅಂದ್ರ ಅಕ್ಕಿ ಕೈಯಾಗ ಸಿಕ್ಕ ಮಗಳಿಗೆ ಮುಂದ ಏನು ಇಲ್ದಂಗ ಆದಿತ್ತು ಬಳೆ ಹೂ ಅಂತ. ನಮ್ ಲಕ್ಷ್ಮಣನ್ ಬಂಗಾರ ಎಲ್ಲಿಟ್ಟ ಅನ್ನೋದ ತಿಳಿವಲ್ದು. ಸುಂದ್ರಿ, ತಪ್ಪು ತಿಳ್ಕೊಬೇಡವಾ. ಒಕ್ಕಿ ಬಂಗಾರ ಎದಕ್ಕೆ ವಿಚಾರ ತಗದ್ನಿ ಅಂದ್ರ ಎರಡನೇ ಅವ ಬಂದು ಒಂದೇದಕ್ಕಿ ಮಗಳಿಗೆ ಕೊಡ್ಬೇಕಲ್ವೇ, ಅದಕ್ಕ ಅವ್ರ ಅವನ ಬಂಗಾರ ಹುಡುಗಿಗೆ ತೆಗೆದಿಡ್ಬೇಕಂದು ವಿಚಾರ ಮಾಡಿದ್ನ್ಯಾ. ಆದ್ರ ಎಲ್ಲಿಟ್ಟಾಳ ಏನವ, ನಮಗಂತೂ ಇವತ್ತಿಗೆ ಎಲ್ಲಿಟ್ಟಾಳ ಅನ್ನೋದ ಗೊತ್ತಿಲ್ಲ. ಹೆಣ್ಣು ಹುಡುಗಿ ಬೆಳಗ್ ನಿಂತತ್ವೆ, ಇವತ್ತಿಲ್ದ ನಾಳೆ ಮದ್ವೆ ಮಾಡವ ರಾಜನಗೌಡ. ತಾಯಿ ಬಂಗಾರ ಮಗಳಿಗೆ ಇರ್ಲಿ ಅಂತ ಅಷ್ಟ. ಯಾಕಂದ್ರ ಹಡತಾಯಿ ಆದಂಗ ಯಾರ ಕರೆಯವ್ವ. ಅಮ್ಮವ್ರ, ನೀವ್ ಅನ್ನೋದು ಖರೇನ ಐತ್ ಬಿಡ್ರಿ. ನನ್ನ ಮಕ್ಕಳ ಮೇಲೆ ಇಷ್ಟು ಪ್ರೀತಿ ಉಕ್ಕಿ ಹರ್ಯಾಕ್ ಕುಂತತಿ ಅಂದ್ರ ಏನ ಪ್ಲಾನ್ ಐತಿ ಮುದುಕಿದ? ಈ ವಿಷಯದ ಬಗ್ಗೆ ಗೌಡ್ರ ಕೂಟ ಒಮ್ಮೆ ಮಾತಾಡಿ ನೋಡ್ರಿ. ಪಿಸರಿಕಿ ಬಂಗಾರ ಎಲ್ಲ ಇಟ್ಟಾಳ ಅಂತ ಹೇಳಿ ಈಕಿಗೆ ಗುರ್ತಾಯ್ತನ ಅಂತ ಕೇಳಾಕ ಕರೆದ್ರ ರಾಜನ್ ಗೌಡನ್ ಕೂಟ ಮಾತಾಡ್ಬೇಕಂತ. ಹ್ಮ್, ಕೋಳಿ ಕೇಳಿ ಯಾರು ಮಸಾಲಿ ಅರಿಯಂಗಿಲ್ಲ. ಸುಂದ್ರಿ, ಅದೇ ಏನಂದ್ರ ನಮ್ ಲಕ್ಷ್ಮಣನ್ ಬಂಗಾರ ಬಾಳಿತ್ತ, ಸಾಯಕ್ಕಿಂತ ಮುಂಚೆ ಎಲ್ಲಿಟ್ಟಾಳ ಏನ ನಿನಗೇನ್ರ ಗುರ್ತೈತನ ಅನ್ಕೊಂಡೆ. ಈ ಮುದುಕಿ ಏನ ಪಿತೂರಿ ನಡ್ಸ್ಯಾಳ ಅಂತ. ಓಹೋ, ನನ್ನ ಬಂಗಾರ ಸಾಮಾನ ಹುಡುಕೋ ಪ್ರಯತ್ನ ಮಾಡಕ್ ಕುಂತಾಳ. ಅಮ್ಮೋರ, ಲಕ್ಷ್ಮಿ ಅಮ್ಮೋರ್ ಬಂಗಾರ ಎಲ್ಲಿಟ್ಟಾರ ಏನು ನನಗೇನು ಗೊತ್ತಿಲ್ರಿ, ಗೊತ್ತಿದ್ರ ಹೇಳ್ತಿದ್ನಿ. ಹೌದನ? ಹ್ಮ್, ಆತ್ ಬಿಡು, ಆತ್ ತಗೋ ಸುಂದ್ರಿ, ನೀನ್ ಕೆಲ್ಸ ನೋಡು ಹೋಗು. ಹ್ಞೂನ್ರಿ ಅಮ್ಮೋರ. ಹಾಳಾದಾಕಿ ಬಂಗಾರನ ಗಂಡನ ಕೈಯ ಕೊಟ್ಟಾಳೋ ಅಥವಾ ಎಲ್ಲರ ಇದ ಮನ್ಯಾಗ ಮುಚ್ಚಿಟ್ಟಾಳೋ ಏನೋ ಗೊತ್ತಿಲ್ಲ. ನನ್ನ ಬಂಗಾರ ಸಾಮಾನ ಎಲ್ಲಿಟ್ಟೇನನ್ನೋದು ಬೇಕಾ? ತೋರಿಸ್ತೇನೆ ನಿನಗ ಬರಬ್ಬರಿ. ಯವ್ವ ಮಂದಾಕಿನಿ ಹೇಳ. ಯವ್ವ, ನನಗಂತೂ ಸಾಕಾಗಿ ಹೋಗೈತಿ. ಯಾವಾಗ ರಾಜಮ್ಮ ಅನ್ಕೂಟ ನನ್ನ ಮದ್ವೆ ಮಾಡ್ತಿ? ಅದು ಈ ಜಲಂದಾಗ ಸಾಧ್ಯ ಇಲ್ಲ. ಮಂದಾಕಿನಿ, ನಾ ನಿಮ್ಮವ್ವ ಇನ್ನು ಜೀವಂತದೇನಿ. ನಿನ್ನ ಆಸೆ ಪ್ರಕಾರ ರಾಜಪ್ಪನ್ ಕೂಟ ನಿನ್ನ ಮದುವೆ ಮಾಡಿಸ್ತಾನಿ. ಅಲ್ಲಿವರೆಗೂ ನೀನ ನಾ ಹೇಳ್ದಂಗ ಕೇಳ್ಬೇಕ. ಯವ್ವ, ನೀ ಹೇಳಿದ್ದಕ್ಕ ಯಾವಾಗಿಲ್ಲ ಅಂದನಿ? ಎಷ್ಟು ದಿನ ನೀ ಹೇಳ್ದಂಗ ಕೇಳ್ಕೊಂತ ಬಂದಾನಿ, ಇನ್ನು ಎಷ್ಟ್ ದಿನ ಬೇ? ಇನ್ನೂ ಒಂದು ಇಪ್ಪತ್ತು ದಿನ ತಡ್ಕೋರಿ. ತಾಯಿ ಮಗಳು ಇಬ್ಬರಿಗೆ ನರಕ ದರ್ಶನ ಮಾಡಿಸ್ತೇನೆ. ಮನಿ ಹಾಡ್ರ ನನ್ನ ಮಕ್ಕಳ ಜಪಾನ್ ಮಾಡ್ತೇನಂದ ಮನಿ ಒಳಗ ಹೊಕ್ಕೊಂಡ ಈಗ ನನ್ನ ಗಂಡನ ಮದುವೆ ಮಾಡಿ ನಮ್ಮ ಎಲ್ಲ ಆಸ್ತಿ ಹೊಡ್ಕೊಂಡ ನನ್ನ ಮಕ್ಕಳನ್ನ ಬೀದಿ ಪಾಲ್ ಮಾಡಿ ನನ್ನ ಗಂಡನ್ನು ಸಾಯಿಸ್ಬೇಕಂತ ಸಂಚು ಮಾಡಿದ್ರೆ ಅದು ಮಾತ್ರ ಯಾವತ್ತೂ ಸಾಧ್ಯನೇ ಇಲ್ಲ. ಮಂದಾಕಿನಿ, ನಾ ನಿಮ್ಮವ್ವ ಜೀವಂತ ಇರೋದ್ರೊಳಗ ನಿಂದು ರಾಜನ ಗೌಡನ ಮದ್ವಿ ಮಾಡೇ ಮಾಡ್ತೇನಿ. ಹೌದಾ ಯವ್ವ? ನನಗಂತ್ರು ಯಾವಾಗ ರಾಜು ಮಾವನ್ ಮದುವೆ ಅಕ್ಕೇನೋ, ಈ ಮನೆಗೆ ಯಾವಾಗ ರಾಣಿಯಾಗಿ ಮೆರಿತೀನೋ ಅಂತ ಅನಿಸ್ಬಿಟ್ಟತಿ. ರಾಣಿಯಾಗಿ ಮೆರಿತೀಯ? ಹ, ಅದ ನಿನ್ನ ಭ್ರಮೆ. ಯವ್ವ, ನಾ ನಿನಗ ಒಂದ್ ವಿಷಯ ಹೇಳುದ ಮರ್ತೇನಿ. ಏನ? ಏನಿಲ್ಲ, ಸಣ್ಣ ಅಜ್ಜನ ಮಗಳು ಗಿರ್ಜಾ ಅದ ಬೇಯವ್ವ, ನಿಮ್ ಕಾಕಾನ ಮಗಳು, ನಿಮ್ ಕಾಕಾನ ಮಗಳು ಗಿರ್ಜವ್ವ. ಹ್ಮ್, ಆಕಿ ಗಂಡ ಕುಡುದು ಜಗ್ಗ ಹೊಡಿತಿದ್ನಂತ ಗುರ್ತಾಯ್ತ್ ಬಿಡು. ಅದ ಜಗಳ ಮಾಡ್ಕೊಂಡು ಎರಡ್ ಮೂರ್ ಸರ್ತಿ ಈದ ಮನೆಗೆ ಬಂದಿದ್ಲು. ನಾವ ಎಲ್ಲಾರು ಸೇರಿ ರಾಜನ್ ಗೌಡಗ ಬೈದು ಕಳಸ್ಪಾ ಗಂಡನ ಮನೆಗೆ, ಕೊಟ್ಟ ಹೆಣ್ಣು ಕುಲಕ್ ಹೊರಗ ಮನ್ಯಾಗ ಇಟ್ಕೊಳ್ಳೋದು ಅಷ್ಟು ಸರಿ ಕಾಣೋದಿಲ್ಲ ಅಂತ ಹೇಳಿ ಗಂಡನ ಮನೆಗೆ ಕಳ್ಸಿದ್ವಿ. ಹ್ಞೂ ಬೇಯವ್ವ, ಆಕಿ ಗಂಡ ಕುಡಿದ್ ಬಂದು ಹೊಡೆದು ಆಕಿಗೆ ಬೆಂಕಿ ಹಚ್ಚಾಕ ಬಂದಿದ್ನಂತ. ಬೆಂಕಿ ಹಚ್ಚಿ ಗಿರ್ಜವನ್ನ ಕೊಂದ ಬಿಟ್ನಂತ. ಇಲ್ಲಿ ಬೇಯವ್ವ, ಬೆಂಕಿ ಹಚ್ಚಿ ಆಕಿನ ದೂಡಾಕ್ ಹೋಗಿ ಅದ ಬೆಂಕಿಯಾಗ ತಾ ಬಿದ್ದು ಸುಟ್ಟುಕೊಂಡು ಸತ್ತಾನಂತ. ಕುಡುಕ ಭಾಡೆ ಶಟದಿದ್ದ ಚಲೋ ಆತ್ ಬಿಡು. ರಾಜು ಮಾವ ನಿನ್ನ ಎಲ್ಲ ಕಡೆ ಹುಡುಕಿದ್ರು, ನೀ ಎಲ್ಲಿ ಹೋಗಿದ್ದಿ? ನಾನ ಒಂಚೂರ ಇಲ್ಲೇ ಕೆಲಸಿತ್ತೆ ಹೋಗಿದ್ನಿ. ಏನಂದ ರಾಜಪ್ಪ? ರಾಜು ಮಾವ ಗಾಡ್ಯಾಗ ಹೋಗ್ಯಾರೀಗ, ಹಿಂದ ಇನ್ನೊಂದ್ ಗಾಡಿ ಬರ್ತೈತಿ, ಅತ್ತಿಗೆ ಹೇಳ ಬಾ ಅನ್ನದ್ರಾಗ ಅಂತ ಹೇಳಿ ಹೋಗ್ಯಾನ. ಹಂಗಾರ ಗಿರ್ಜವ್ಗ ಏನಾಗಿಲ್ಲ? ಗಿರ್ಜವ್ಗ ಬರೇ ಕೈ ಎಷ್ಟ ಸುಟ್ಟಾವಂತ. ಹ್ಮ್, ಅದ್ರಾಗ ಬಿದ್ದು ಸಾಯದ್ ಬಿಟ್ಟು ಕೈ ಸುಟ್ಕೊಂಡು ಕುಂತಾಳ. ಅವ್ವ, ಆಕೆದಕ್ ಸಾಯ್ಬೇಕವೇ? ಮತ್ತೇನೈತಿ? ಗಂಡ ಸತ್ತಿಂದ ಹೆಂಡ್ತಿದ ಇದ್ದು ಸತ್ತಂಗ ಬಾಳೆವು. ಮದುವೆಯಾಗಿ ಒಂದ್ ವರ್ಷ ಆತು. ಮದುವೆಯಾಗಿ ಹತ್ತು ತಿಂಗಳ ತವ್ರ ಮನ್ಯಾಗ ಅದಾಳ. ಇನ್ ಎರಡ್ ತಿಂಗಳ ಗಂಡನ ಮನ್ಯಾಗ ಇದ್ರು ಬರೇ ಹೊಡೆದಾಟ ಬಡದಾಟ ಜಗಳ. ಇಂಥವಿದ್ರೇನ ಸತ್ರೇನ? ರಾಜಪ್ಪ ಹೋಗ್ಯಾನಂದ್ರ ಎಲ್ಲಕಿನ್ನ ನ್ಯಾಯ ಮಾಡಿ ಕರ್ಕೊಂಡ್ ಬರ್ತಾನ ಏನ? ಕರ್ಕೊಂಡ್ ಬಂದ್ರು ಬರ್ಬೋದು. ಆತ್ ಬಿಡು. ಇನ್ನ ಆ ಗಿರ್ಜೊಂದು ಇದ್ಯಾಕ? ಥು, ಇದ್ರ ಜನ್ಮಕ್ಕ ಬೆಂಕಿ ಹಾಕ. ಈಕಿಗೆ ದೇವ್ರು ಅಂತ ಇಂತ ಸಾವು ಕೊಡಬಾರ್ದ. ಮಂದಾಕಿನಿ, ಆ ಗಿರ್ಜಿನೂ ಬಂದು ಕುಂತ್ಲಂದ್ರ ಇವ್ ಎರಡು ಮಕ್ಕಳ ಅನಿಸ್ತದ್ವು. ಆಕೆಂದು ರಂಡ ಮುಂಡಿ ನಿನಗ ಜೋಡಾಕಳ ಯವ್ವ. ರಾಜನಗೌಡ ಮನ್ಯಾಗಿರವಲ್ಲ ಮಾಡವಲ್ಲ. ಈ ಮೂರ್ ಮಂದಿ ಜವಾಬ್ದಾರಿ ನಿನ್ನ ತಲೆ ಮೇಲೆ ಇಟ್ಟು ಹೋಗ್ಬಿಡವ. ಯವ್ವ, ಒಮ್ಮೆ ಮದುವೆ ಆಗ್ಲಿ, ಆಮೇಲೆ ನಾ ಅವ್ರಿಗಿದ್ಯಾಕೇನು ಅವರು ನನಗಿದ್ಯಾಕರು ಬರಬ್ಬರಿ ತೋರಿಸ್ತೇನಿ. ಮಂದಾಕಿನಿ, ರಾಜಪ್ಪ ಹೇಳಿ ಹೋಗ್ಯಾನ, ಹೋಗ್ಲಿಕ್ರ ತೆಪ್ಪಕತಿ. ನಾಲ್ಕು ಮಂದಿ ತೋರ್ಕಿಗರ ಹೋಗಬೇಕ, ನಾನು ಹೊಕ್ಕೇನಿ. ಹೂನ್ ಬೇಯವ್ವ. ಮಂದಾಕಿನಿ, ನಾ ಹೇಳೋದು ಲಕ್ಷ್ಯ ಇರ್ಲಿ, ಅಪ್ಪಿ ತಪ್ಪಿ ಆ ತಾಯ್ತಾನ ತೆಗಿಬೇಡ. ಹ್ಞೂ ಯವ್ವ. ತಾಯಿ ಮಗಳು ಎಷ್ಟು ದುಷ್ಟ ಗುಣದ್ವದ ನೋಡು. ಹೆಂಗ ಒಂದು ದೀಪ ಆರುಕ್ಕಿಂತ ಮುಂಚೆ ಜೋರಾಗಿ ಉರಿತೈತಲ್ಲ, ಹಂಗ ಉರಿಯಾಕತ್ತೀರಿ, ಉರಿರಿ. ನನಗೂ ಒಂದು ಸಮಯ ಸಂದರ್ಭ ಬರ್ತತಿ, ಅವಾಗ ನನ್ನ ಶಕ್ತಿನ ನಿಮಗ ತೋರಿಸ್ತೇನೆ. ಗಿರ್ಜಾವಂದು ಏನ್ ಗತಿ ಆಗೈತೋ ಏನು, ಹೋಗಿ ನೋಡೇ ಬಿಡ್ತೇನೆ. ನಮಸ್ಕಾರ ಸ್ನೇಹಿತರೆ, ಒಂದು ಮುಖ್ಯವಾದ ವಿಷಯ ನಾನು ನಿಮ್ಗೆ ಹೇಳ್ಬೇಕಾಗಿತ್ತು. ದಯಮಾಡಿ ವಿಡಿಯೋನ ಸ್ಕಿಪ್ ಮಾಡಬೇಡ್ರಿ. ಸ್ನೇಹಿತರೆ, ಸುಖ ಸಂಸಾರಕ್ಕೆ ಐದು ಮಂದಿ ಸೊಸೆಯಂದಿರು ಅನ್ನೋ ಒಂದು ಸ್ಟೋರಿ ಮಾಡಿದ್ದೆ ಸ್ನೇಹಿತರೆ. ಅದೊಂದು ಫುಲ್ ಕತಿ ಇರುವಂತ ದೊಡ್ಡ ವಿಡಿಯೋ ರೀ. ಇಷ್ಟು ಕಾಮಿಡಿ ಐತ್ರಿ ಆ ಕತಿ ಒಳಗ. ನಿಜವಾಗ್ಲೂ ಸ್ನೇಹಿತರೆ, ಆ ಕತಿ ನೋಡಿದವ್ರು ಎಲ್ಲರೂ ಕೂಡ ನಗ್ತೀರಿ ಅಂತ ಒಂದು ಹಾಸ್ಯ ಭರಿತ ಕತೆ ಅದು. ಮೊದಲಿಗೇನು ಅಷ್ಟು ಜನಪ್ರಿಯ ಆಗಿದ್ದಿಲ್ಲ, ಆದ್ರೆ ಸ್ನೇಹಿತರೆ ಅದು ಬರ್ತಾ ಬರ್ತಾ ಇಷ್ಟು ಚೆನ್ನಾಗಿ ಕತೆ ಓಡ್ತ್ರಿ. ಇಲ್ಲಿವರೆಗೂ ಆ ಒಂದು ವಿಡಿಯೋನ ಒಂದು ಲಕ್ಷ ಎಪ್ಪತ್ತು ಸಾವಿರ ಮಂದಿ ನೋಡ್ಯಾರ್ರಿ. ಯಾಕಂದ್ರೆ ಆ ಸ್ಟೋರಿ ಅಷ್ಟು ಚಂದ ಐತ್ರಿ. ಫುಲ್ ಸ್ಟೋರಿ ಒಂದ ಕತಿಯೊಳಗ ಐತಿ. ಆನಂತರ ಸ್ನೇಹಿತರೆ, ಜಿಪುಣರ ಹಳ್ಳಿ ಒಳಗಿರುವಂತ ಜಿಪುಣರ ಬಗ್ಗೆ ಕೂಡ ಒಂದು ಹಾಸ್ಯಭರಿತವಾದ ಕಥೆಯನ್ನ ಮಾಡಿಬಿಟ್ಟಿದ್ದೆ. ಅದು ಕೂಡ ಲಾಂಗ್ ವಿಡಿಯೋ, ಅದು ಬಹಳ ಚಂದ ಮೂಡಿ ಬಂದೈತಿ. ಈ ಎರಡೂ ವಿಡಿಯೋನ ದಯಮಾಡಿ ಸ್ನೇಹಿತರೆ ನೀವು ಕೂಡ ಎಲ್ಲರೂ ನೋಡ್ರಿ. ಆ ವಿಡಿಯೋ ಲಿಂಕ್ ನ ಡಿಸ್ಕ್ರಿಪ್ಷನ್ ಬಾಕ್ಸ್ ನಾಗ ನಾನು ಹಾಕಿರ್ತೇನೆ ಸ್ನೇಹಿತರೆ. ಎಲ್ಲರೂ ಕೂಡ ಆ ಎರಡೂ ಕಥೆಯನ್ನ ತಪ್ಪದೇ ವೀಕ್ಷಿಸ್ರಿ. ನೋಡಿಂದ ನಿಮ್ಮ ಅನಿಸಿಕೆಯನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ವಿಡಿಯೋಕ್ಕ ಲೈಕ್ ಮಾಡ್ರಿ, ಜೊತೆಗೆ ಶೇರ್ ಮಾಡ್ರಿ. ಹೊಸದಾಗಿ ನೋಡುವಂತವರು ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸ್ರಿ.